ಸರ್, ನಮಸ್ಕಾರ.
ಸರ್, ನಮಸ್ತೆ.
ಸರ್, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಏನ್ ಸಮಸ್ಯೆ ಅಂತ ತೋರ್ಸಕ್ ಬಂದಿದ್ರಿ?
ಹೌದು ಸರ್. ಸರ್, ನಮಗೆ ಏನಾಯ್ತು ಅಂದ್ರೆ ಸುಮಾರು ಒಂದು 3ರಿಂದ 4 ವರ್ಷ ಆಯ್ತು ನಮಗೆ ಬ್ಲೀಡ್, ಮೂಲವ್ಯಾಧಿ.
ಮೂಲವ್ಯಾಧಿ ಇದೆ.
ಪೈಲ್ಸ್ ಶುರುವಾಗಿ. ಅದ್ರ ಮಧ್ಯದಲ್ಲಿ ಏನಾಗ್ತಾ ಇದೆ ಅಂದ್ರೆ ಮೋಷನ್ ಒಂದ್ ದಿನಕ್ಕೆ ಒಂದು 3 ಟು 4 ಟೈಮ್ಸ್ ಆಗುತ್ತೆ. ಒಂದೊಂದು ಟೈಮ್ಸ್ ಅಲ್ಲಿ 5 ಟೈಮ್ಸ್, 6 ಟೈಮ್ಸ್ ಆಗಂತ ಸಾಧ್ಯತೆಗಳು ತುಂಬಾನೇ ಇದೆ ಸರ್.
ಮೂಲವ್ಯಾಧಿ, ಬ್ಲೀಡಿಂಗ್ ಇದೆ.
ಹೌದು ಸರ್.
ಉರಿ ಇರ್ತದ ಆ ಜಾಗದಲ್ಲಿ?
ಉರಿ ಇದೆ ಸರ್ ಸ್ವಲ್ಪ.
ನೋವು ಇದೆ.
ಸಾಧಾರಣ ಸ್ವಲ್ಪ ಪ್ರೆಷರ್ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಪೇನ್ ಬರೋಂತ ಸಾಧ್ಯತೆ ತುಂಬಾನೇ ಇರುತ್ತೆ ಸರ್.
ಗ್ಯಾಸ್ಟ್ರಿಕ್ಕು ಇದೆ.
ಗ್ಯಾಸ್ಟ್ರಿಕ್ ಇದೆ ಅನ್ಸುತ್ತೆ ಸರ್, ಬಟ್ ಅನುಭವ ನನಗೆ ಗೊತ್ತಾಗ್ತಿಲ್ಲ.
ಈ ಸಮಸ್ಯೆಗೆ ನೀವು ಮುಂಚೆ ಸಿಂಧನೂರಲ್ಲಿ ತೋರಿಸಿದ್ರಿ ಅಲ್ವಾ?
ಅಂದ್ರೆ ಸಿದ್ದರಾಜ್ ಜಸ್ಟ್ ಮೊಬೈಲ್, ಫೇಸ್ಬುಕ್ ಮುಖಾಂತರ ಮೊಬೈಲ್ ಅಲ್ಲಿ ನೋಡಿ, ಜಸ್ಟ್ ಮೊಬೈಲ್ ಅಲ್ಲಿ ಆನ್ಲೈನ್ ಅವರನ್ನ ಭೇಟಿ ಮಾಡಿಲ್ಲ.
ತೋರ್ಸಿದ್ರಿ ಅಲ್ವಾ? ತರ್ಸ್ಕೊಂಡಿದ್ರಿ. ಆಯ್ತು, ಅಲ್ಲಿ ಮೆಡಿಸಿನ್ಸ್ ತಗೊಂಡ್ರಿ.
ಹೌದು ಸರ್.
ಆಮೇಲೆ ಅವರು ಅಲ್ಲಿ ಡಾಕ್ಟರ್ ನಿಮಗೆ ದಾವಣಗೆರೆಯಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅಂತ ಇದ್ದಾರೆ, ಅವರಿಗೆ ತೋರಿಸ್ಕೊಳ್ಳಿ, ಆರಾಮಾಗುತ್ತೆ ಅಂತ ಹೇಳಿದ್ರು. ಹೌದಾ?
ಹೌದು.
ನಿಮ್ಮೂರ ಹತ್ರನೇ ದಾವಣಗೆರೆಯಲ್ಲೇ ಡಾಕ್ಟರ್ PK Praveen Babu ಅಂತ ಇದ್ದಾರೆ, ಅವ್ರ ಹತ್ರ ತೋರಿಸ್ಕೊಳ್ಳಿ, ಅವ್ರಿಗೆ ಆರಾಮಾಗುತ್ತೆ ಅಂತ ನಿಮಗೆ ಸಿಂಧನೂರಿಂದ ಡಾಕ್ಟರ್ ಹೇಳಿದ್ರು.
ಹೌದು. ಹೌದು ಸರ್.
ಹಂಗಾಗಿ ತೋರ್ಸ್ಲಿಕ್ಕೆ ಬಂದ್ರಿ.
ಹೌದು ಸರ್.
ಕರೆಕ್ಟ್ ತಾನೆ?
ಬಟ್ ಅವರನ್ನು ಸಪೋರ್ಟ್ ಮಾಡಿ ಬಂದಿದ್ದೀವಿ ಸರ್.
ಹಂಗಾಗಿ ನೀವು ತೋರ್ಸಕ್ ಬಂದ್ರಿ. ತೊಂದರೆ ಇಲ್ಲ. ಇದಕ್ಕೆ ಸರ್ಜರಿ ಇಲ್ದಂಗೆ ಮೂಲವ್ಯಾಧಿಗೆ ಮೆಡಿಸಿನ್ ಅಲ್ಲೇ ಆರಾಮಾಗ್ತದೆ. ಓಕೆನಾ?
Okay, sir.
ನಾನು ಹೇಳ್ದಂಗೆ ಕರೆಕ್ಟಾಗಿ ಫುಡ್ ತಗೋಬೇಕು.
Okay sir.
ಅರ್ಥ ಆಯ್ತು?
Okay sir.
ಪಥ್ಯಗಳನ್ನ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಆಪರೇಷನ್ ಬೇಕಿಲ್ಲ.
Okay sir.
ಓಕೆನಾ?
Okay sir.
Okay sir, good luck.
Thank you, sir.
Thank you.